Bharat in news media house result ಹೊರ ಬಂದಿದೆ ಅಂತ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಗೆಲ್ಲುವ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ 3 ಲಕ್ಷಕ್ಕಿಂತ ಹೆಚ್ಚಿನ ಮತಗಳೊಂದಿಗೆ ಕಾಂಗ್ರೆಸ್ ಪಕ್ಷ, ಪರಾಭವಗೊಂಡಿರುವ ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆ ಬಿಜೆಪಿ ಪಕ್ಷ ಅಂತ ಹಾಕಿದ್ದಾರೆ. ಯಾರು ಹಂಚಾತಿದ್ರು ಅವ್ರನ್ನ ನಾವು ಹಿಡಿದೀವಿ, ನಮ್ಮ ಹುಡುಗರು ಹಿಡಿದ್ರು. ಅಲ್ಲಿ ಅವ್ರನ್ನ ನಾಲ್ಕು ಪೆಟ್ ಕೂಡ ನಮ್ಮ ರಾಜ್ಯದವ್ರಲ್ಲ, ಹೊರಗಿನ ರಾಜ್ಯದವ್ರು ಅದಾರ. ಹೆಸರು ಪ್ರಿಯಾಂಕಾ ಜಾರಕಿಹೊಳಿ ಅವ್ರ ಫೋನ ಬರೋದಿತ್ತಲ್ಲಿ. ನಾವ್ ಯಾವ್ರು ಹಿಡಿದಿದ್ದೋ ಡ್ರೈವರ್ಗ ಪ್ರಿಯಾಂಕಾ ಜಾರಕಿಹೊಳಿ ಅವ್ರ ನೇರ್ ಫೋನ್ ಬರೋದಿತ್ತು. ಕರೆಕ್ಟ್ ಕಾಂಗ್ರೆಸ್ ನಾಯಕರು ಅದನ್ನ ಅಲ್ಲೇ ಮುಗಿಸ್ರಿ ಅಂತೇಳಿ ನಮ್ಮ ಕಾರ್ಯಕರ್ತರಿಗೆ ಹೇಳದಿದ್ರು. ಅದು ವಿಡಿಯೋ ಆಗೈತಿ. ಅವ್ರ ಕೇಳೋಣ ಇಲ್ಲಿ ಅದ್ರಾಗ ಏನ್ ಬರ್ತೈತಿ ಅನ್ನೋದು ನಂಗೆ ಗೊತ್ತಿಲ್ಲ ಅಂತೇಳಿ ಅಂದ್ರ. ನೀವ್ ಎಲ್ಲಿ ಇರ್ತೀರಿ ಅಂತೇಳಿ ಅಂದ್ರೆ ಬೆಳಗಾವ್ದಾಗ ಇರ್ತೀವಿ ಅಂತ. ಬೆಳಗಾವ್ದಾಗ ಯಾವ ಲಾಜ್ದಾಗ ಇರ್ತೀರಿ ಅಂತೇಳಿ ಅಂದ್ರೆ ನಮ್ ದಿನ ದಿನ ಒಂದೊಂದ್ ಲಾಜಿಗೆ ಶಿಫ್ಟ್ ಮಾಡ್ತೀರಿ ಅಂತೇಳಿ ಈಗ DYSP ಮುಂದೆ ಅದನ್ನ ಹೇಳಿದ್ರು, ನಮ್ಮ ಮುಂದೆ ಅದನ್ನ ಹೇಳಿದ್ರು. ಇದ್ರ ಹಿಂದ ಯಾರು ಗೆಲ್ತೇವ ಅಂದವ್ರ ಮಾಡಿಸಿದಾರಲ್ಲ ಮತ್ತೆ. ಏ ನೀವು ಫೋಟೋ ತಕೋರಿ ಅವ್ರದ್ದೆಲ್ಲ. ಅವ್ರನ್ನ ನಿಲ್ಸಿದೇರಿ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಈ ಒಂದು ಸಾಕ್ಷಿಗಳ ನಿಮ್ಮ ಮುಂದೆ ಇಟ್ಟಿದ್ದೇವೆ ನಾವು. ಯಾಕಂದ್ರೆ ಈ ಚುನಾವಣೆ ಎರಡನೇ ಹಂತದ ಚುನಾವಣೆ ಕರ್ನಾಟಕದೊಳಗೆ 14 ಕ್ಷೇತ್ರದಾಗ ಆಗತೈತಿ. ಅದು ಈ ಬೆಳಗಾವಿಯ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ವ್ಯಾಪ್ತಿಯೊಳಗೆ ನಿನ್ನೆ ರಾತ್ರಿ ಆದಂಥ ಒಂದು ಘಟನೆ ಅಲ್ಲಿಯ ನಾಗರಿಕರ ಹಿಡಿದ ಪೊಲೀಸರು ಕೊಟ್ಟಿದ್ದಾರೆ. ಯಾಕಂದ್ರೆ ಈ ಚುನಾವಣೆ ಮೇ 7ನೇ ತಾರೀಕಿಗೆ ಚುನಾವಣೆ ಆಗ್ತೈತಿ, ಜೂನ್ 4ಕ್ಕೆ ರಿಸಲ್ಟ್ ಬರ್ತೈತಿ. ಆದ್ರೆ ಒಂದು ತೊಡೆ ಮಂದಿ ಒಂದು ಮೀಡಿಯಾ ಹೆಸರು ಹೇಳಿ ಊರೂರಿಗೆ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರ 3 ಲಕ್ಷ ಮತದಿಂದ ಆರಿಸಿ ಬಂದಾರು, ಸೋತ ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆ ಅಂಥೇಳಿ ಒಂದು ಕರಪತ್ರಗಳನ್ನ ಚಿಕ್ಕೋಡಿ ತಾಲೂಕಿನ ಬಂಬಲ್ವಾಡ ಗ್ರಾಮದೊಳಗೆ ಒಂದು ಐದಾರು ಜನ ಹಂಚುತ್ತನ್ಯಾಗ ಆ ಊರವ್ರು ಹಿಡಿದ ಕ್ಯಾಸ ಅವ್ರನ್ನ ಪೊಲೀಸಿಗೆ ಕೊಟ್ಟಿದ್ದಾರೆ. ಅದು ಭಾರತ್ NI news media ಯಾವುದೋ ಮೀಡಿಯಾದವರ ಆ ಹೆಸರು ಮ್ಯಾಗ ಊರೂರಿಗೆ ಆ ಕರಪತ್ರ ಹಂಚಾತಾರ. ಅಂದ್ರೆ ಇದು ಕೂಸು ಹುಟ್ಟಕ್ಕಿಂತ ಮೊದಲ ಕುಲಾಯಿ ಹೊಲದ ಅಂತಾರಲ್ಲ ಹಂಗೆ. ಇನ್ನೂ ವೋಟಿಂಗ್ ಆಗಿಲ್ಲ, ರಿಸಲ್ಟ್ ಜೂನ್ 4ಕ್ಕೆ ಐತಿ. ಆದ್ರೆ ಪ್ರಿಯಾಂಕಾ ಜಾರಕಿಹೊಳಿ ಅವರ 3 ಲಕ್ಷ ಮತಕ್ಕಿಂತ ಆರಿಸಿ ಬಂದ್ರಂತೇಳಿ ಊರೂರು ಇದನ್ನು ಚಿಕ್ಕೋಡಿ ಒಂದು ಲೋಕಸಭಾ ವ್ಯಾಪ್ತಿಯ ಅನೇಕ ಗ್ರಾಮದೊಳಗೆ ಇವನ್ನ ಮುಟ್ಸಿದಾರಂತ. ಇದು ಯಾಕಂದ್ರೆ ಈ ಒಂದು ತಂತ್ರಗಾರಿಕೆನೋ ಅಥವಾ ಸತೀಶ್ ಜಾರಕಿಹೊಳಿ ಅವರ ಹೆಸರು ಕೆಡಿಸೋದಕ್ಕೋ ಅಥವಾ BJP ಅವರ ಹೆಸರು ಕೆಡಿಸೋದಕ್ಕೋ ಏನು ಅನ್ನೋದ ಒಟ್ಟ ಗೊತ್ತಾಗವತ್ತ. ಆದ್ರೆ ಪೊಲೀಸರು ಅವ್ರನ್ನ ಹಿಡಿದಾರ. ಅವ್ರ ಇಲ್ಲಾವರು ಅಲ್ಲಂತವ್ರ, ಬೇರೆ ಊರವ್ರಂತ. ಆ ಒಂದು ಸಂದರ್ಶನ ಕೊಟ್ಟಂತ ಒಂದು ಆ ಬಂಬಲ್ವಾಡ ಗ್ರಾಮದ ಹಿರಿಯರನ್ನು ಒಂದು ಪ್ರೆಸ್ ಮೀಟ್ ಮಾಡಿದಾರ. ಪೊಲೀಸರು ಅವ್ರನ್ನ ತಗೊಂಡಾರ. ಇದ್ರಾಗ ಯಾರ ಕೈವಾಡ ಐತಿ, ಇಂಥವನ್ನೆಲ್ಲ ತಂತ್ರಗಾರಿಕೆ ಯಾಕೆ ಮಾಡ್ತಾರೋ, ಯಾರು ಮಾಡಿದಾರ ಅನ್ನೋದ ಬೆಳಗಾವಿ ಜಿಲ್ಲೆ ಪೊಲೀಸರ ಸಾರ್ವಜನಿಕರ ಮುಂದೆ ಇಡಬೇಕಂತ ಭಾಳಷ್ಟು ಜನ ನಮ್ಮ ವಾಹಿನಿಗೆ ಫೋನ್ ಮಾಡಿ ಹೇಳತ್ತಾರ. ಗೆಲ್ಲುವುದು ಸೋಲುವುದು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ಕಾಮನ್. ಆದ್ರೆ ಇನ್ನೂ ವೋಟಿಂಗ್ ಆಗೋಕ್ಕಿಂತ ಮೊದಲು, ಈ ಎಣಿಕೆ ಆಗೋಕ್ಕಿಂತ ಮೊದಲು 3 ಲಕ್ಷ ಆರಿಸಿ ಬರ್ತಾರಂತೇಳಿ ಒಬ್ಬರ ಹೆಸರು ಮ್ಯಾಗ ಅದನ್ನು ಮನೆ ಮನೆ ಕರಪತ್ರ ಹಂಚುದಂತೂ ಇದು ಯಾವ ಗಿಮಿಪ್ಪು ಅಂತೂ ತಿಳಿವಾತು. ಜಗತ್ತಿನ 8ನೇ ಅದ್ಭುತ ಅಂತೂ ನಮಗೆ ಗೊತ್ತಾಗ್ವತ್ತ. ಒಟ್ಟಾರೆ ಬೆಳಗಾವಿಯ ಪೊಲೀಸ್ ಆಯುಕ್ತರು ಮತ್ತು ಈ ಒಂದು ಚುನಾವಣಾ ಆಯೋಗ ಇದನ್ನು ಭಾಳ ದೀರ್ಘವಾಗಿ ತಗೊಂಡ ಇದ್ರ ಹಿಂದೆ ಯಾರದಾರು, ಇದನ್ನು ಯಾಕೆ ಮಾಡಿಸಿದಾರ ಅನ್ನೋದ ಈ ಒಂದು ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಜನರಿಗೆ, ಪ್ರಜ್ಞಾವಂತರಿಗೆ ತಿಳಿಸಬೇಕು. ಇದ್ರಾಗ ಪೊಲೀಸರ ಮೈ ಮರಿಬಾರ್ದು ಅಂತೇಳಿ ಆ ಚಿಕ್ಕೋಡಿ ಭಾಗದ ಜನ ಹೇಳಿದ್ದ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಇವತ್ತ ನಮ್ಮ ಗ್ರಾಮ ಪಂಚಾಯತಿ ಬಂಬಲ್ವಾಡದಾಗ ನಾವು ಸಾಯಂಕಾಲ ಹುಡುಗರು ಫೋನ್ ಮಾಡಿ, ಯಾರೋ ಈ ತರ ಮನೆ ಮನೆ ಲೆಟರ್ ಕೊಡತ್ತಾರ, ಅವ್ರನ್ನ ಹಿಡಿದೇವಿ, ನೀವು ತಕ್ಷಣ ಬರಬೇಕು ಅಂತ ನಮ್ಮ ಕಾರ್ಯಕರ್ತರು ಫೋನ್ ಮಾಡಿ. ಲೆಟರ್ ಇಲ್ಲ ಐತಿ ನೋಡ್ರಿ. ಲೆಟರ್, ಈ ಲೆಟರ್ ಹೆಂಗೈತಪ್ಪ ಅಂದ್ರ ಇದ್ರಾಗ ಏನ್ ಬರ್ದಾರು, Bharat in news media house result ಹೊರ ಬಂದಿದೆ ಅಂತ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಗೆಲ್ಲುವ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ 3 ಲಕ್ಷಕ್ಕಿಂತ ಹೆಚ್ಚಿನ ಮತಗಳೊಂದಿಗೆ ಕಾಂಗ್ರೆಸ್ ಪಕ್ಷ, ಪರಾಭವಗೊಂಡಿರುವ ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ ಬಿಜೆಪಿ ಪಕ್ಷ ಅಂತ ಹಾಕಿದ್ದಾರೆ. ಇದನ್ನ ಮನೆ ಮನೆ ಹಂಚತ್ತಾರ, ಹಿಂದೆ ಏನೂ ಇಲ್ಲ. ಇದನ್ನ ಯಾರು ಹಂಚತ್ತಿದ್ರು ಅವ್ರನ್ನ ನಾವು ಹಿಡಿದೀವಿ. ನಮ್ಮ ಹುಡುಗರು ಹಿಡಿದ್ರು. ಅಲ್ಲಿ ಅವ್ರನ್ನ ನಾಲ್ಕು ಪೆಟ್ಟು ಕೊಡೋಣ, ಅವ್ರು ನಾವು ಹಂಗ್ ಬಂದೇವಿ, ಮೀಡಿಯಾದಿಂದ ಬಂದೇವಿ, ಇದು ಮೀಡಿಯಾದ ಬಂದೇವಿ ಅಂತ ಹೇಳಿ ಹೇಳಿದ್ರು. ಹೆಣ್ಮಕ್ಳು ಇದ್ರು ಇಬ್ಬರ. ಅವ್ರು ಈ ನಮ್ಮ ರಾಜ್ಯದವ್ರಲ್ಲ, ಹೊರಗಿನ ರಾಜ್ಯದವ್ರು ಅದಾರ. ಅವ್ರು ಕೇಳೋಣ, ಇಲ್ಲಿ ಅದ್ರಾಗ ಏನ್ ಬರ್ತೈತೆ ಅನ್ನೋದು ನಂಗೆ ಗೊತ್ತಿಲ್ಲ ಅಂತೇಳಿ ಅಂದ್ರ. ನೀವ್ ಎಲ್ಲಿ ಇರ್ತೀರಿ ಅಂತೇಳಿ ಅಂದ್ರೆ ಬೆಳಗಾವ್ದಾಗ ಇರ್ತೀವಿ ಅಂತ. ಬೆಳಗಾವ್ದಾಗ ಯಾವ ಲಾಜ್ದಾಗ ಇರ್ತೀರಿ ಅಂತೇಳಿ ಅಂದ್ರೆ ನಮ್ ದಿನ ದಿನ ಒಂದೊಂದು ಲಾಜಿಗೆ ಶಿಫ್ಟ್ ಮಾಡ್ತೀರಿ ಅಂತೇಳಿ ಈಗ DYSP ಮುಂದೆ ಅದನ್ನ ಹೇಳಿದ್ರು, ನಮ್ಮ ಮುಂದೆ ಅದನ್ನ ಹೇಳಿದ್ರು. ಅಂದ್ರ ಪರಾಭವ ಅಭ್ಯರ್ಥಿ ನೋಡ್ರಿ, ಇದನ್ನ ಯಾರು ಕೊಟ್ಟಿದಾರಲ್ಲ ಬಹುತೇಕ ಅವ್ರಿಗೆ ಸೋಲ್ತೇವೆ ಅನ್ನೋದು ಗೊತ್ತಾಗೈತಿ.
ಇದನ್ನ ಹುನ್ನಾರ ಮಾಡತ್ತಾರ.
ಯಾರು ಮಾಡ್ಸತ್ತಾರ ಇದು?
ಇದ್ರ ಹಿಂದ ಯಾರು ಗೆಲ್ತೇವ ಅಂದವ್ರ ಮಾಡಿಸಿದಾರಲ್ಲ. ಮತ್ತೆ ಹೆಸರು ಪ್ರಿಯಾಂಕಾ ಜಾರಕಿಹೊಳಿ.
ಹೆಸರು ಹೇಳ್ರಿ, ಯಾಕೆ ಹೆಸರು ಹೇಳಕ್ ಹೆದರಿಕೆ ಕೊಟ್ರೆ?
ಅವ್ರ ಫೋನ ಬರೋದಿತ್ತಲ್ಲೇ.
ಹಾ.
ನಾವ್ ಯಾವ್ರು ಹಿಡಿದಿದ್ದೇವ ಡ್ರೈವರ್ಗ, ಪ್ರಿಯಾಂಕಾ ಜಾರಕಿಹೊಳಿ ಅವ್ರ ನೇರ್ ಫೋನ್ ಬರೋದಿತ್ತು. ಕರೆಕ್ಟ್ ಕಾಂಗ್ರೆಸ್ ನಾಯಕರು ಅದನ್ನ ಅಲ್ಲೇ ಮುಗಿಸ್ರಿ ಅಂತೇಳಿ ನಮ್ಮ ಕಾರ್ಯಕರ್ತರಿಗೆ ಹೇಳದಿದ್ರು. ಅದು ವಿಡಿಯೋ ಆಗೈತಿ, ಅದು ವಿಡಿಯೋ ಆಗೈತಿ. ನಾಳೆ ವಿಡಿಯೋ ಸಮೇತ ಕೊಡ್ತೇವೆ. ಈಗ ಅವ್ರನ್ನ ಹಿಡಿತೇವೆ ನಾವು. ಈ ಲೆಟರ್ ಸಮೇತನ ತಗೊಂಡ್ ಬಂದೇವಿ. ಇದ್ರ ಹಿಂದೆ ಯಾರು ಅದಾರೋ ಏನ ಪೊಲೀಸರೆಲ್ಲ ಕರ್ಕೊಂಡ್ ಬಂದ ತಕ್ಷಣ ನಾವು ಚುನಾವಣಾ ಅಧಿಕಾರಿಗಳಿಗೆ ಫೋನ್ ಮಾಡಿದ್ರು. AC madam ಅವ್ರು ಬಂದಾರ. ಅವ್ರ ತಕ್ಷಣ ಮಜರ್ ಮಾಡಿರು, ಅವ್ರನ್ನ ಹಿಡ್ಕೊಂಡ ದಸ್ತಗಿರಿ ಮಾಡಿದಾರ. ಅವ್ರ ಕರೆ ಇರುವಂತ ಇಂಥವ ಸುಮಾರು 60ರಿಂದ 70 ಲೆಟರ್, 69 ಲೆಟರ್ ಅದಾವ ಇಲ್ಲಿ ಎಣ್ಸಿದಾರ. 69 ಲೆಟರ್ ಅದಾವು. ಮತ್ತ ಅವರ ಒಪ್ಕೊಂಡಾರ, ಮೂರ್ನಾಲ್ಕು ಊರಾಗ ಇಂತ ಈ ತರ ಕೊಟ್ಟಿದೀವಿ ಅಂತ. ಇನ್ ಲಿಪ್ಪಾಣಿ ಒಳಗ ಅಪಪ್ರಚಾರ ಐತಿ ನೋಡ್ರಿ.
ಇಲ್ಲೇನ್ ಅಪಪ್ರಚಾರ ಮಾಡತ್ತಾರೇನ್ರಿ?
ಇವ್ರಿಗೆ ಸೋಲ್ತೇವ್ ಅನ್ನೋದು ಭಯ ಐತಿ. ಅಪಪ್ರಚಾರ ಮಾಡಿ ಬಿಜೆಪಿ ಕ್ಯಾಂಡಿಡೇಟ್ ಸೋತೈತತ್ತಳಿ ಈ ಯಾವ ಮೀಡಿಯಾದವ್ರಿಗೆ ನೀತಿ ಸಂಹಿತೆ ಉಲ್ಲಂಘನೆ ಆಗ್ತೈತಿದ. ಈ ಯಾವ ಮೀಡಿಯಾದವ್ರು ಮಾಡಿದಾರ. ಈಗ ತಂದ್ ಪೊಲೀಸರ್ ಕಸ್ಟಡಿ ಒಳಗ್ ಕೊಟ್ಟಿದೇವು ನಾವು. ಚುನಾವಣಾ ಅಧಿಕಾರಿ ಬಂದವು, ನೀತಿ ಸಂಹಿತೆ ಉಲ್ಲಂಘನೆ ಆಗೈತಿ ಇದು.
ಚುನಾವಣಾ ಆಯೋಗ ದೂರು ಕೊಡ್ತಾರೆ.
ಇದಕ್ಕ ಈ ಚುನಾವಣಾ ಆಯೋಗ ದೂರು ಕೊಡ್ತೇವೆ ನಾವು. ದೂರು ಕೊಡ್ತೇವೆ. ತಕ್ಷಣ ಇವ್ರಿಗೆ ಅವ್ರ ಕ್ರಮ ತಗೋಬೇಕು. ಇದ್ರ ಹಿಂದೆ ಯಾರದಾರ ಅನ್ನೋದು ತಿಳಿಸ್ಬೇಕು. ಮತ್ತ ಈ ತರ ಮಾಡೋದು ಸರಿ ಅಲ್ಲ. ಈ ತರ ಹಿಂದ್ ನಿಂತ್ ಮಾಡ್ಸೋದು ಸರಿ ಅಲ್ಲ. ಇದು ಯಾರದಾರ ಇದರಿಂದ, ಯಾಕೆ ಮಾಡ್ರು, ಏನ್ ಅನ್ನೋದ ಸತ್ಯ ಹೊರಗೆ ಬರ್ಬೇಕಾಗಿತ್ತು. ಇದ್ರಾಗ ನೇರ ಐತಿ, ಹೆಸರು ಹಾಕಿದಾರೆ, ಏನ್ ಪ್ರಶ್ನೆ ಇಲ್ಲ. ಗೆಲ್ಲುವ ಅಭ್ಯರ್ಥಿ, ಇವ ಅಭ್ಯರ್ಥಿ. ಮತ್ ನೋಡ್ರಿ, ಇವ್ರಿಗೆ ಪೇಡ್ ಮೀಡಿಯಾ ಆಯ್ತಿತ್ತು. ಪೇಡ್ ಮೀಡಿಯಾ ಅಂದ್ರ ಸುಮ್ ಸುಮ್ಮ ಯಾರು ಪೇಡ್ ಮಾಡಕ್, ಅನ್ನೋನ್ ಪರ್ಸನ್ ಯಾರು ಪೇಡ್ ಮಾಡಕ್ ಸಾಧ್ಯ ಇಲ್ಲ. ಇದು ಕಾಂಗ್ರೆಸ್ ಪಕ್ಷದವರ ಪೇಡ್ ಮೀಡಿಯಾ ತರಿಸಿದಾರು, ಇದನ್ನ ಅವರ ಮಾಡಿದಾರ ಅಂತ ನೇರ ಆರೋಪ ಮಾಡ್ತೀವಿ ನಾವು. ಅವ್ರದ ಇದು ಕುತಂತ್ರ ಐತಿ, ಅವರ ಈ ತರ ಮಾಡಿದಾರ. ದುಂಡಪ್ಪ ಬೆಂಡವಾಡೆ.